ನಮಸ್ಕಾರ. ನೋಡಿ, ಎಷ್ಟು ಒಂಥರ ಹೆಕ್ಟಿಕ್ ವರ್ಕ್ ಅಂತ ಹೇಳ್ತೀವಿ ಕೆಲವು ಸತಿ. ಸೊ ಕಂಟಿನ್ಯೂಸ್ ಕೆಲಸ ಮಾಡ್ತಾ ಇರ್ತೀವಿ, ಒಂದು relaxation ಬೇಕು ಅನ್ಸುತ್ತೆ. ಒಬ್ಬೊಬ್ರಿಗೆ ಒಂದೊಂಥರ relaxation ಅಲ್ವಾ. ಇದು ನಮ್ಮ ಮನೆಯವರು ಎರಡು ದಿವಸದಿಂದ ಅಷ್ಟು ಕೆಲಸ ಅಂತ ಹೇಳಿದ್ರು. ಆಯ್ತು, ಇವತ್ತು ಆಚೆ ಹೋಗೋಣ ಬನ್ನಿರಿ ಅಂತ ಅವ್ರ ಕೆಲಸ ಮುಗಿಸಿದ ತಕ್ಷಣ ದೊಡ್ಡ ಅಳಿಯ ಬೇರೆ ಬಂದರು. ನಮ್ಮ ಸಂಚಿತ್ ಹೇಗಿದ್ರು ಇಲ್ಲೇ ಇದ್ದ, ರಾಹುಲ್ ಸಹ ಇದ್ದಾನೆ. ಹೋದ್ವಿ ನಾವು ಜೆನೆಸಿಸ್ ರಿಟ್ರೀಟ್ಗೆ. ಅಡುಗೆಯವ್ರು ಇರಲಿಲ್ಲ, ಅದು ಒಂದು. ಸೊ ನನಗೆ ಅಡುಗೆ ಕೆಲಸ ಮಾಡೋದು ಸಹ ತಪ್ಪಿತು. ಅದಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು, ಕ್ರಿಕೆಟ್ ಮ್ಯಾಚ್ ಬೇರೆ ಬರ್ತಾಯಿತ್ತು. ಇವರಿಗೆ ಕ್ರಿಕೆಟ್ ನೋಡೋದು ಅಂದರೆ ಖುಷಿ. ಸೊ ಮ್ಯಾಚ್ ಆಗೋ ತನಕ ಅಲ್ಲೇ ಇದ್ದು ಸ್ವಲ್ಪ ಸಮಯ, ಮಳೆ ಬಂದಿತ್ತು, ತಂಪಾಗಿತ್ತು, ಸ್ವಲ್ಪ ಸಮಯ ಕಳೆದು ನಾವೆಲ್ಲರೂ ವಾಪಸ್ ಬಂದ್ವಿ. ನಮ್ಮ ಸಂಚಿತ್ಗಂತೂ ಖುಷಿ. ಅದು ದೊಡ್ಡ ಜಾಗ, ಅದು ಒಂಥರ ಉಸಿರಾಡೋದು ಆರು ಅಂದರೆ ಉಸಿರು ಕಟ್ಟಿದ ವಾತಾವರಣ ಇಲ್ಲ ಅಲ್ಲಿ. ಅಲ್ಲೆಲ್ಲ ಓಡಾಡಿಕೊಂಡು ಎಲ್ಲ ಒಂದು ಸುಮಾರು ಮೂರು ಗಂಟೆಗಳಲ್ಲಿದ್ವಿ, ಬಂದ್ವಿ ವಾಪಸ್.
ಏನೋ ಮಾಡ್ತಿದ್ಯಾ?
ಇದು ನಮಗೆ ಬಹಳ ಒಂದೊಂದು ಸತಿ ಮನಸ್ಸು ದೇಹ ರಿಲ್ಯಾಕ್ಸ್ ಆಗೋಕ್ಕೆ ಬೇಕು ಅನಿಸ್ಬಿಡುತ್ತೆ.
ಏನ್ ಸ್ಪಿನ್ ಹಾಕ್ತೀಯಾ, ಮೀಡಿಯಂ ಪೇಸ್ ಹಾಕ್ತೀಯಾ?
ಒಂದೇ ವಾತಾವರಣದಲ್ಲಿದ್ದು ಒಂದೇ ಥರ ಕೆಲಸ ಮಾಡ್ತಾ ಇರುವಾಗ ಒಂದು ಸ್ವಲ್ಪ ಚೇಂಜ್ ಇದೆ. ಈ ವಿಟಮಿನ್ನು ಒಂದು ಎನರ್ಜಿ ಅಂತ ಹೇಳ್ತೀವಲ್ಲ, ಆ ಥರ ಅಲ್ಲಿ ಹೋಗಿ ಒಂದು ಸ್ವಲ್ಪ ಸಮಯ ಕಳೆದು ಬಂದರೆ ಒಂದು ಮತ್ತೆ ಮತ್ತೆ ರೀಜುವೆನೇಟ್ ಅಂತೀವಿ, ಮತ್ತೆ ಚಕಚಕ ಅಂತ ಮುಂದಿನ ಕೆಲಸಗಳೆಲ್ಲ ಮಾಡೋಕ್ಕೆ ಬಹಳ ಆ್ಯಕ್ಟಿವ್ ಆಗ್ತೀವಲ್ವ. ನಮ್ಮ ಸಂಚಿತಂತೂ ಬೆಳಗಿಂದ ಆಚೆ ಕಡೆ ಆಟ ಆಡೋದು, ಫ್ರೆಂಡ್ಸ್ ಎಲ್ಲ ಇದ್ದಾರೆ. ನಂತರ ಸ್ವಲ್ಪ ಹೊತ್ತು ವಿಡಿಯೋ ಗೇಮ್ಸು ಆಡ್ತಾನೆ. ಅದು ಅವರಮ್ಮ ಹೇಳಿದರೆ ಸ್ಕ್ರೀನ್ ಟೈಮ್ ಇಷ್ಟೊತ್ತೇ ಆಡಬೇಕು ಅಂತ. ಅಷ್ಟೊತ್ತು ಆಡಿಕೊಂಡು ಅವನಿಗೆ ಇವತ್ತು ಆಚೆ ಬಂದು ಒಂದು ಸ್ವಲ್ಪ ಏನಾದರೂ ಹೋಟ್ಲಲ್ಲಿ ತಿನ್ನೋದು ಅವನಿಗೆ ಇಷ್ಟವಾಗಿದ್ದು, ಖುಷಿಯಾದಂತಹ ಒಂದು ಸಮ್ಮರ್ ಹಾಲಿಡೇಸ್ ಅಲ್ವಾ ಅವನಿಗೂ. ಸೊ ಅಜ್ಜಿ ಮನೆಯಲ್ಲಿದ್ದಾನೆ, ಖುಷಿಯಾಗಿ we spend three hours here.